ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡು ಪ್ರೋಮೋಗಳು ಅಪ್ಲೋಡ್ ಆಗಿದೆ. ಆ್ಯಂಡ್ ಬೆಳಿಗ್ಗೆ ಪ್ರೋಮೋ ರಿವ್ಯೂ ಮಾಡಲಿಕ್ಕಾಗಿಲ್ಲ, ಸೊ ಅಗೇನ್ ಕಾರಣಾಂತರದಿಂದ. ಸೊ ಅದಕ್ಕೋಸ್ಕರ ಇವತ್ತು ಈಗಿನ ಒಂದು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಆ್ಯಂಡ್ ಇವಾಗ ಬಂದಿರುವಂಥ ವಿಡಿಯೋ ಬಗ್ಗೆ ಫಸ್ಟ್ ಮಾತಾಡ್ಬಿಡೋಣ, ಯಾಕಂದರೆ ಫ್ರೆಶ್ ಆಗಿದೆ. ಸೊ ಅದಕ್ಕೋಸ್ಕರ ಸೊ ಎಲಿಮಿನೇಷನ್ ನಡೀತಾ ಇದೆ. ಸೊ ಇಲ್ಲಿ ಪ್ರೋಮೋ ನೋಡ್ತಾ ಇದ್ರೆ ನಿಮಗೆ ಅನಿಸ್ಬೋದು, ಸೊ ಲಾಸ್ಟ್ ಶಾರ್ಟ್ ಒಂದು ಸಖತ್ತಾಗಿ ಕ್ಯಾಮ್ರಾ ಆ್ಯಂಗಲ್ನ ಚೇಂಜ್ ಮಾಡಿದ್ದಾರೆ, ಜಾನ್ವಿ ಅವರು ಎಲಿಮಿನೇಷನ್ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ತೋರಿಸಲಿಕ್ಕೆ. ಆ್ಯಂಡ್ ಅಲ್ಲಿ ಅಶ್ವಿನಿ ಅವರು ಕೂಡ ಅಳ್ತಿದ್ದಾರೆ, ಆ್ಯಂಡ್ ನಮ್ಮ ಗಿಲ್ಲಿ ಕೂಡ ಶಾಕ್ ಆಗಿದ್ದಾನೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ದೊಡ್ಡ ವಿಕೆಟೇ ಹೋಗಿದೆ ಅಂತಲೇ ಹೇಳ್ಬೋದು. ಸರ್ಪ್ರೈಸಿಂಗ್ ಅಂತ ಅನ್ಸುತ್ತೆ, ಬಟ್ ಅನ್ಫಾರ್ಚುನೇಟ್ಲಿ ಸೊ ಕಾಕ್ರೋಚ್ ಸುಧಿ ಅವರು ಸೊ ಬಿಗ್ ಬಾಸ್ ಮನೆಯಿಂದ ಸೊ ಈ ವಾರ ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಸರ್ಪ್ರೈಸ್ ಅಂತ ಅನ್ಸುತ್ತೆ, because Risha ಅವರು ಉಳ್ಕೊತಾರೆ, ಕಾಕ್ರೋಚ್ ಸುಧಿ ಹೋಗ್ತಾರೆ ಅಂತಂದರೆ ನಂಬಕ್ಲಿ ನಂಬಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. Because okay, cockroach Sudhi ಅಂತ ಬಂದಾಗ ತುಂಬ ಸೇಫ್ ಗೇಮ್ ಮಾಡ್ತಿದ್ದಾರೆ, ಕರೆಕ್ಟಾಗಿ ಆಡ್ತಾ ಇಲ್ಲ, ಗುಂಪುಗಾರಿಕೆ ಇದೆ, ಸೊ ಒಬ್ಬರ ಜೊತೆನೇ ಹೋಗ್ತಿದ್ದಾರೆ, ಬಕೆಟ್ ಹಿಡಿತಿದ್ದಾರೆ, ಎಲ್ಲನೂ ಓಕೆ. ಬಟ್ ರಿಷಾಗಿಂತ ಕಡಿಮೆ ಓಟ ಅಂತ ಅರ್ಥ ಆಗ್ತದೆ ನನಗೆ. ಬಟ್ ಸುಮಾರು ಟೈಮಲ್ಲಿ ಕೂಡ ಹಿಂಟ್ಗಳನ್ನ ಕೊಟ್ಕೊಂಡೇ ಬಂದಿರೋ ಸುದೀಪ್ ಸರು. ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ಅಷ್ಟೇ. ಸೊ ಯಾಕೆ ಹಿಂದೆ ಹೋಗ್ತಾ ಇದ್ರ, ಮುಂದೆ ಬನ್ನಿ, ಸೊ ಜನಗಳು ನೋಡ್ತಿದ್ದಾರೆ, ಸೊ ಯಾಕೆ ಅಂದರೆ ಒಂಥರ ಸಿಂಗಲ್ ಹೊಡ್ಲಿಕ್ಕೂ ಕೂಡ ಕಷ್ಟಪಡ್ತಿದ್ದಾರೆ. ಬಟ್ ನಿನ್ನೆ ಮೊನ್ನೆ ಬಂದಂಥ ಒಂದು ರಘು ಅವರು ಸೊ ಸಿಕ್ಸರ್ ಹೊಡಿತಿದ್ದಾರೆ, ಎರಡೆರಡು ಸಾರಿ ಕ್ಯಾಪ್ಟನ್ ಆದರು ಅನ್ನೋವಂಥ ಒಂದು ಮಾತುಗಳು ಹೇಳಿದ್ದಾದ್ಮೇಲೆ ಸೊ ಅಟ್ಲೀಸ್ಟ್ ಅವ್ರು ತಿದ್ಕೊಳ್ಳಿಲ್ಲ. ಸುಮಾರು ಟೈಮಲ್ಲಿ ಕಾಕ್ರೋಚ್ ಸುಧಿಗೆ ಸುದೀಪ್ ಸರ್ ಹಿಂಟ್ ಕೊಟ್ಟಿದ್ದಾರೆ. ಅದಾದ್ಮೇಲೂ ಕೂಡ ಅಗೇನ್ ಅದೇ ಒಂದು ಗುಂಪಲ್ಲಿನೇ ಆಡ್ತಿದ್ದಾಗ ಸೊ ಅದು ಎಲ್ಲೋ ಪ್ರಾಬ್ಲಮ್ ಆಯಿತು ಅಂತ ಅನ್ಸುತ್ತೆ, ತಿದ್ಕೊಳ್ಳೇ ಇಲ್ಲ ಹಂಗೆ ನೋಡೋಕೆ ಹೋದರೆ. ಆ್ಯಂಡ್ ಈ ಪ್ರೊಸೆಸ್ ತುಂಬ ಚೆನ್ನಾಗಿದೆ. ಎಲಿಮಿನೇಷನ್ ಅಂತ ಬಂದಾಗ ಡೈರೆಕ್ಟಾಗಿ ಎಲಿಮಿನೇಷನ್ ಮಾಡೋದಕ್ಕಿಂತ ಸೊ ಈ ರೀತಿಯಲ್ಲಿ ಏನಾದ್ರು ಒಂದು ಚಟುವಟಿಕೆ ರೀತಿಯಲ್ಲಿ, ಏನೋ ಒಂದು ಟ್ವಿಸ್ಟ್ ಅನ್ನೋ ರೀತಿಯಲ್ಲಿ, ಅಥವಾ ಒಂಥರ ಕ್ರಿಯೇಟಿವ್ ಆಗಿ ಏನೋ ಒಂದು ಮಾಡ್ತಿದ್ದಾರಲ್ಲ, ಸೊ ಅದೊಂದು ಖುಷಿ ಇದೆ. ಬಟ್ ಅದೇ ಆ ಆ್ಯಂಗಲ್ ಇದೆಯಲ್ಲ, ಸೊ ಅದು ಸ್ವಲ್ಪ ಅನ್ಸುತ್ತೆ ಜಾನ್ವಿ ಅವರೇನೆ ಔಟ್ ಆಗಿದ್ದಾರೆ, ಎಲಿಮಿನೇಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಕ್ಯಾಮ್ರಾ ಆ್ಯಂಗಲ್ ನೋಡಿ ನೀವು ಫಸ್ಟ್ ಈ ಕಡೆಗೆ ಆ ಕ್ಯಾಮ್ರಾ ಹತ್ರ ಡೋರ್ ಹತ್ರ ನೋಡಿದ್ರೆ ಜಾನ್ವಿ ನಿಂತಾರೆ, ಅದಾದಮೇಲೆ ನಮ್ಮ ರಘು ಇದ್ದಾರೆ, ಅದಾದಮೇಲೆ ರಿಷಾ ಇದ್ದಾರೆ, ಆಮೇಲೆ ಈ ಕೊನೆಯಲ್ಲಿ ನಮ್ಮ ಯಾರು ಕಾಕ್ರೋಚ್ ಸುಧಿ ಇರುವಂಥದ್ದು. ಸೊ ಲಾಸ್ಟ್ ಶಾರ್ಟ್ ತೋರಿಸೋ ಟೈಮಲ್ಲಿ ಕ್ಯಾಮ್ರಾ ಆ್ಯಂಗಲ್ ಈ ಕಡೆಯಿಂದ ಬರುತ್ತೆ, ಅಂದರೆ ಜಾನ್ವಿ ಅವ್ರು ಕಾಣಿಸಲ್ಲ ನಮಗೆ, because ಜಾನ್ವಿ ಅವ್ರು ಇದ್ದಾರೆ, ಬಟ್ ಆ ಕ್ಯಾಮ್ರಾ ಆ್ಯಂಗಲ್ ಚೇಂಜಸ್ ಇದೆ, ಗೋಡೆ ಅಡ್ಡ ಆಗುತ್ತೆ. ಸೊ ಅದು ಜಾನ್ವಿ ಅವ್ರು ಔಟ್ ಆಗಿದ್ದಾರೆ ಅಂತ ಪೋರ್ಟ್ರೇ ಮಾಡಲಿಕ್ಕೆ ಸೊ ಆ ಥರ ಮಾಡಿರುವಂಥದ್ದು. ಬಟ್ ಕನ್ಫರ್ಮ್ ಇರುವಂಥದ್ದು, ಅಪ್ಡೇಟ್ ಇರುವಂಥದ್ದು ಏನಂತಂದ್ರೆ ನಿನ್ನೆ ಆ್ಯಕ್ಚುಲಿ ಧ್ರುವಂತ ಅಂತ ಬಂತು, ಅದಾದಮೇಲೆ ನಿನ್ನೆ ಅದಾದಮೇಲೆ ನೈಟಲ್ಲೇ ಬಂದಿರುವಂಥದ್ದು ಕಾಕ್ರೋಚ್ ಸುಧಿ ಅಂತ. ನಿನ್ನೆ ನಾನು ಲೈವ್ ಅಪ್ಡೇಟಲ್ಲೂ ಲೈವ್ ಇದರಲ್ಲೂ ಕೂಡ ಹೇಳಿದ್ದೆ ನಿಮಗೆ, ಸುಧಿ ಅವರು ಔಟ್ ಆಗಿದ್ದಾರೆ ಅಂತ. ಇವತ್ತು ಬಂದಿರುವಂಥ ಅಪ್ಡೇಟ್ ಪ್ರಕಾರ ಕೂಡ ಸೊ ಸುಧಿ ಅವರನ್ನೇ ಕಾಕ್ರೋಚ್ ಅವರು ಔಟ್ ಆಗಿದ್ದಾರೆ, ಎಲಿಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಿರುವಂಥದ್ದು. ಅಗೇನ್ ಸ್ಯಾಡ್, ಏನೂ ಮಾಡಲಿಕ್ಕಾಗಲ್ಲ, ಆಪರ್ಚುನಿಟಿ ಸಿಕ್ಕಿತ್ತು ಅವ್ರಿಗೊಂದು ಒಳ್ಳೇದು. ಆ್ಯಂಡ್ ಅಂದರೆ ಹೈಪ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ರಲ್ಲ ಅವ್ರಿಗೆ. First contestant B B K eleven to ಟ್ವೆಲ್ವ್ದು, so first contestant ಅವರೇನೆ. ಆ್ಯಂಡ್ ಹೊರಗಡೆ ಕೂಡ ಅವ್ರದ್ದು ಒಂದು ಪಾಪ್ಯುಲಾರಿಟಿ ಇರೋದ್ರಿಂದ ಸೊ ಹೊರಗಡೆ ಕೂಡ ಪ್ರಮೋಷನ್ ರೀತಿಯಲ್ಲಿ ಮಾಡಿದ್ರು, ಮಾಸ್ಕ್ ಹಾಕಿ ಜನಗಳ ಮನೆ ಹತ್ರ ಹೋಗಿ, ಸೊ ಒಂದೇ ಕಂಟೆಸ್ಟೆಂಟ್ ಇವರೇ ಅನ್ನೋ ರೀತಿಯಲ್ಲಿ ಕೂಡ ಪೋರ್ಟ್ರೇ ಮಾಡಿದ್ರು. ಅಷ್ಟೆಲ್ಲ ಹೈಪ್ ಕೊಟ್ಟದಾದ್ಮೇಲೆ ಬಿಗ್ ಬಾಸ್ ಮನೆ ಒಳಗೆ ನಾವು ನಿರೀಕ್ಷೆ ಮಾಡಿದ್ವಿ, because ಅವ್ರನ್ನ ಒಂಟಿಯಾಗಿ ಕಳಿಸಿದ್ರು. ಆ್ಯಂಡ್ ಫಸ್ಟ್ ಕಂಟೆಸ್ಟೆಂಟ್ ಬೇರೆ, ಆ್ಯಂಡ್ ಅಲ್ಲಿ ವೇದಿಕೆ ಮೇಲೆ ಸಿಕ್ಕಾಪಟ್ಟೆ ಒಂದು ಮಾತುಗಳು ಆಡಿದ್ರು. ಸೊ ಏನೋ ಮಾಡ್ತಾರೆ ಏನೋ ಒಂದು ಅಂತ ಅನ್ಕೊಂಡಿದ್ವಿ, because ಹೊರಗಡೆ ಸಿಕ್ಕಾಪಟ್ಟೆ ಮಾತಾಡ್ತಾರೆ ಅವರು. ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿಲ್ಲ ಅಂತ ನನಗೆ ಅನ್ಸುತ್ತೆ. ಅವ್ರ ಕಾಮಿಡಿ ಟೈಮಿಂಗು, ಆ ಪ್ರಾಸವಾಗಿ ಅಂತ ಪಂಚಿಂಗ್ ಡೈಲಾಗ್ಗಳು, ಸೊ ಅದನ್ನ ಎಲ್ಲೂ ತೋರ್ಸ್ಲಿಕ್ಕೆ ಬಿಡಲೇ ಇಲ್ಲ ಅವರು. ಯಾಕೆಂತ ಕೆಲವು ಟೈಮಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಪಟ್ಟರು, ಅದೆಲ್ಲ ಇಷ್ಟ ಆಯಿತು ಜನರಿಗೆ. ಬಟ್ ಅದನ್ನು ಯಾಕೆ ಇನ್ನೂ ಕಂಟಿನ್ಯೂ ಮಾಡಲಿಲ್ಲ ಅನ್ನೋವಂಥದ್ದು ಪ್ರಶ್ನೆ ಉಳ್ಕೊಳ್ಳುತ್ತೆ. ಅದಕ್ಕೆ ಹೊರಗಡೆ ಬಂದಮೇಲೆ ಅವರೇ ಉತ್ತರ ಹೇಳಬೇಕು, ಏನೇನಾಯಿತು, ಯಾಕೆ ಯಾಕೆ ಹಾಗೆಲ್ಲ ಮಾಡಿದ್ರು ಅಂತ. ಬಟ್ ಖಂಡಿತವಾಗ್ಲೂ ಬ್ಯಾಡ್ ಡಿಸಿಷನ್ನು ಬಿಗ್ ಬಾಸ್ ಮನೆಗೆ ಹೋಗುವಂಥದ್ದಂತ ಹೇಳ ಹೇಳಬೇಕು ಅಂತ ಅನಿಸುತ್ತೆ. ಬಟ್ ಆದರೂ ಕೂಡ ಅವ್ರು ಯೂಸ್ ಮಾಡ್ಕೊಳ್ಳಿಲ್ಲ ಅಂತಲೇ ಹೇಳಬೇಕಾಗತ್ತೆ. ಯಾಕಂದರೆ ಬಿಗ್ ಬಾಸ್ ಮನೆ ಒಳಗಡೆ ಹೋದಾದ್ಮೇಲೆ ಅವರು ಹೆಸರು ಅಂದರೆ ಬೆಳೆಸಿ ಬೆಳೆಸ್ಕೊಂಡಿದ್ದಾರೆ ಅಥವಾ ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಂಡಿದ್ದಾರೆ ಅಂತ ಅನ್ನೋದಕ್ಕಿಂತ ಸೊ ಎಲ್ಲೋ ನೆಗೆಟಿವ್ ಆಯಿತು ಅಂತ ನನಗೆ ಅನ್ಸುತ್ತೆ. ಓಕೆ, ಹೊರಗಡೆ ಸಿನಿಮಾ ಸಿಗ್ಬೋದಿಲ್ಲ, ಸಿಗ್ಬೋದು, ಬಟ್ ಹೊರಗಡೆ ಇದ್ದಂಥ ಗತ್ತೆ ಬೇರೆ ಇತ್ತು ಅವ್ರದ್ದು. ಒಳಗಡೆ ಹೋದ್ಮೇಲೆ ಓ ಸುದಿ ಹಿಂಗಿದಾರ ಅನ್ನೋ ರೀತಿಯಲ್ಲಿ ಆಗೋಗ್ಬಿಡ್ತು. ಅವ್ರು ಮೊನ್ನೆ ಬೇರೆ ಪಾಪ ಮಗ ಎಲ್ಲ ಹೇಳಿದ್ರು, ಅವ್ರ ಮಗ ಆ್ಯಕ್ಚುಲಿ ಚೆನ್ನಾಗಿ ಹೇಳಿದ್ರು, ಪೊಟೆನ್ಷಿಯಲ್ ಇದೆ, ಸೊ ಸುಧೀರ ನೀನು ಗೆದ್ದು ಬರ್ತೀರಾ ಅನ್ನೋ ರೀತಿಯಲ್ಲಿ ಒಂದು ಡೈಲಾಗ್ ಹೇಳಿದ್ರು. ಬಟ್ ಏನೂ ಮಾಡೋಕ್ಕಾಗಲ್ಲ. ಓಕೆ, ಸೊ ಇದು ಬಿಟ್ಟು ಬೆಳಗ್ಗೆ ಒಂದು ಪ್ರೋಮೋ ಬಗ್ಗೆ ಮಾತಾಡಿದ್ರೆ, ಸೊ ಸಂಡೇ ಇವತ್ತು ಫಂಡೆ. ಸೊ ಸಖತ್ತಾಗಿ ನಮ್ಮ ಗಿಲ್ಲಿ ಕಡೆಯಿಂದ ಕಾಮಿಡಿ ತೆಗಿತಾ ಇದ್ದಾರೆ ಸುದೀಪ್ ಸರು. ಅವರ ಒಂದಿಬ್ಬರು ಗಿಲ್ಲಿಯಾಗಿ ಸುದೀಪ್ ಸರು ಆ್ಯಂಡ್ ಸುದೀಪ್ ಸರ್ ಆಗಿ ಯಾರೋ ನಮ್ಮ ಗಿಲ್ಲಿ. ಸೊ ಅಲ್ಲಿ ತುಂಬ ಒಂದು ಕ್ವಾಟ್ಲೆ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ರಾಶಿಕಾಗೆ ಆ್ಯಂಡ್ ಕಾವ್ಯ ಅವರಿಗೆ. ಕಾವ್ಯ ಅವ್ರಿಗೆ ಒಂದು ಹಾಡು ಬೇರೆ ಹಾಡಿದ್ದಾನೆ, ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ರಾಶಿಕಾ ಅವರಿಗೆ ಸುದೀಪ್ ಸರ್ ಒಂದು ಸ್ಟೈಲಲ್ಲಿ ಒಂದು ಕೌಂಟರ್ ಅನ್ನೋ ರೀತಿಯಲ್ಲಿ ಕೊಟ್ಟಿರುವಂಥದ್ದು. ಅಂದರೆ ಬರೀ ಮಾತಾಡಿದ್ರೆ ಪ್ರಾಬ್ಲಮ್ ಬರಲ್ಲ, ಸೊ ಏನಂತಾರೆ ಚಪ್ಪಾಳೆ ತಟ್ಟಿದ್ರೆ ವಾಮಿ ವಾಂತಿ ಮಾಡಿದ್ರು ಕೂಡ ಪ್ರಾಬ್ಲಮ್ಸ್ಗಳು ಬರ್ತವೆ, ಆ ಥರ ಅದೇನೋ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಗಿಲ್ಲಿ ಒಂದು ಕಲಿಬೇಕಾಗಿದ್ದು ಏನು ಅಂತಂದರೆ, ಅದೇ ಸ್ವಲ್ಪ ಕೆಲವು ವಿಚಾರಗಳಿಗೆ ಅನವಶ್ಯಕವಾಗಿ ತಲೆ ಹಾಕುವಂಥದ್ದು ನನ್ನ ಪ್ರಕಾರ ತಪ್ಪು. ಯಾಕಂದರೆ ಇವಾಗ ರಕ್ಷಿತಾ ವಿಚಾರಕ್ಕಾದ್ರಾಗಿರ್ಬೋದು, ಮಾಳು ವಿಚಾರಕ್ಕಾದ್ರಾಗಿರ್ಬೋದು, ಸೊ ಅನ್ನೆಸೆಸರಿ ಆಗಿ ತಲೆ ಹಾಕ್ತಾನೆ. Because ಎದುರುಗಡೆ ಇರುವಂಥವ್ರು ಅಶ್ವಿನಿ ಅಥವಾ ಬೇರೆ ಯಾರೋ ಆಗದೆ ಅವ್ರು ಇದ್ದಾಗ ಸೊ ಇವ್ರನ್ನ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾನೆ. ಎಲ್ಲದರಲ್ಲೂ ಕೂಡ ಮಾಳೋದ್ರಾಗಿರ್ಬೋದು, ರಕ್ಷಿತಾದ್ರಾಗಿರ್ಬೋದು ಸರಿ ಇರಲ್ಲ. ಸೊ ಅವಾಗ ಇವ್ನು ಹೊಡ್ಸ್ಕೊಬೇಕಾಗತ್ತೆ. ಸೊ ಅದನ್ನು ಸ್ವಲ್ಪ ಸಹವಾಸ ದೋಷ ಕರೆಕ್ಟಾಗಿ ಇಟ್ಕೊಬೇಕು. ಆಮೇಲೆ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕು, ಎಲ್ಲಿ ಯಾರನ್ನ ಯಾವ ರೇಂಜಿಗೆ ಟ್ರಿಗರ್ ಮಾಡಬೇಕು ಅಲ್ಲಿಗೆ ಟ್ರಿಗರ್ ಮಾಡಿದ್ರೆ ಬೆಟರ್ ಆಗಿರುತ್ತೆ. ಆಮೇಲೆ ಟಾಸ್ಕ್ ಅಂತ ಬಂದಾಗ, ಚಟುವಟಿಕೆ ಅಂತ ಬಂದಾಗ ಒಂಚೂರು ಸೀರಿಯಸ್ನೆಸ್ ಕಾಪಾಡ್ಕೊಂಡ್ರೆ ಬೆಟರ್ ಆಗಿರುತ್ತೆ ಅಂತ ಹೇಳ್ತೀನಿ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಈ ಒಂದು ಪ್ರೋಮೋಗಳ ಬಗ್ಗೆ ಆ್ಯಂಡ್ ಕಾಕ್ರೋ ಸುದ್ದಿ ಅವರ ಒಂದು ಎಲಿಮಿನೇಷನ್ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.